ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಆರ್ತಿ ಗಿಳಿಯಾರ್. ನಾನು ಇವತ್ತು ಲೈವಿಗೆ ಬಂದಿರುವ ಉದ್ದೇಶ ಏನಂತ ಹೇಳಿದರೆ, ಈ ವರ್ಷದ ಬಿಸಿಲು. ಈ ವರ್ಷದ ಬಿಸಿಲು ಹೇಗಿದೆ ಅಂತ ಹೇಳಿದರೆ ನಮಗೆ ಹೊರಗಡೆ ಬರಲಿಕ್ಕೂ ಸಾಧ್ಯ ಇಲ್ಲ, ಎಲ್ರಿಗೂ ಗೊತ್ತಿರಬೇಕು. ಆದ್ದರಿಂದ ಈ ವರ್ಷದ ಮಳೆಗಾಲ ಈಗ ಆರಂಭವಾಗಿದೆ. ಮಳೆಗಾಲದಲ್ಲಿ ಹೆಚ್ಚು ಹೆಚ್ಚು ಗಿಡಗಳನ್ನು ನೆಡುವಂತಹ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳುವಂತಹ ಅಗತ್ಯ ಉಂಟು ಅಂತ ತಿಳ್ಕೊಳ್ತೇನೆ. ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ, ಮಾಧ್ಯಮಗಳಲ್ಲಿ, ಎಲ್ಲೆಂದರಲ್ಲಿ ವಾಟ್ಸಪ್ಗಳಲ್ಲೆಲ್ಲ ನೋಡಿರಬೇಕು, ಬಿಸಿಲಿನ ತಾಪ ತಡಿಲಿಕ್ಕಾಗದೆ ಹೆಚ್ಚಿನವರು ಸತ್ತಿದ್ದಾರೆ. ಮತ್ತು ಹೊರಗಡೆ ಬರಲಿಕ್ಕೆ ಆಗದೆ ಮಕ್ಕಳು, ವೃದ್ಧರು, ಯಾರಿಗೂ ಸಹ, ಪ್ರಾಣಿಗಳು, ಪಕ್ಷಿಗಳು ಯಾರಿಗೂ ಸಹ ಈ ವರ್ಷದ ಬಿಸಿಲು ತಡಿಲಿಕ್ಕೆ ಆಗದ ಪರಿಸ್ಥಿತಿ ಉಂಟಾಗಿದೆ. ಈ ವರ್ಷವೇ ಹೀಗಿದೆ, ಮುಂದಿನ ವರ್ಷ ಹೇಗಾಗಬಹುದು ನಾವು ಯೋಚನೆ ಮಾಡಬೇಕು. ಮುಂದಿನ ವರ್ಷ ನಾವು ಮನೆಯಿಂದ ಹೊರಗಡೆ ಬರಲಿಕ್ಕೆ ಆಗ್ತದಾ ಅಂಥ ಪರಿಸ್ಥಿತಿ ಉಂಟಾ? ಅದಾಗಬಾರ್ದು ಅಂತ ಹೇಳಿದರೆ ನಾವು ಗಿಡಗಳನ್ನು ನೆಡಬೇಕು. ಗಿಡಗಳನ್ನು ನೆಡುವುದರ ಜೊತೆಗೆ ಅದನ್ನು ಪೋಷಣೆ ಮಾಡಿ ಅದರಲ್ಲಿ ಸಿಗುವಂಥ ಉತ್ತಮವಾದ ಗಾಳಿಯನ್ನು ನಮ್ಮದಾಗಿಸ್ಕೊಳ್ಬೇಕು. ನಾವೀಗ ಏನು ಮಾಡ್ತಿದ್ದೇವೆ ಅಂತೇಳಿದರೆ, ಅನ್ಲಿಮಿಟೆಡನ್ನು ಹಾಕ್ಕೊಂಡು ಮೊಬೈಲ್ನಲ್ಲಿ ದಿನವನ್ನು ಕಳೀತಾ ಇದ್ದೇವೆ. ದಯವಿಟ್ಟು ಆ ಸಮಯವನ್ನು, ಸ್ವಲ್ಪ ಸಮಯವನ್ನಾದರೂ ಈ ಗಿಡ ನೆಡಲಿಕ್ಕೆ ಮೀಸಲಿಟ್ಟು ಗಿಡಗಳನ್ನು ನೆಟ್ಟರೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಪರಿಸರ ನಮ್ಮದಾಗಿಸಿಕೊಳ್ಬಹುದು. ಹೆಚ್ಚು ಹೆಚ್ಚು ಇಲಾಖೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಗಿಡಗಳನ್ನು ನೆಡುವುದನ್ನು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಅವರು ಅಲ್ಲದೆ ಮನೆ ಮನೆಗಳಲ್ಲೂ ನಾವು ಗಿಡಗಳನ್ನು ನೆಟ್ಟು ನಮ್ಮ ಪರಿಸರವನ್ನು ನಾವು ಉಳಿಸಿಕೊಳ್ಳುವುದರ ಜೊತೆಗೆ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಉಂಟಾಗಿದೆ. ಈ ವರ್ಷದ ಬಿಸಿಲನ್ನು ನಾವೆಲ್ಲರೂ ಅನುಭವಿಸಿದ್ದೇವೆ. ಮುಂದೆ ಹಾಗಾಗಬಾರ್ದು, ಅದಕ್ಕೆ ಅವಕಾಶ ನಾವು ಕೊಡಬಾರ್ದು ಅಂತ ಹೇಳಿದರೆ ಗಿಡಗಳನ್ನು ನೆಡಬೇಕು. ಅಂಥ ಕಾರ್ಯಕ್ರಮಗಳನ್ನು ಎಲ್ಲ ಇಲಾಖೆಗಳಲ್ಲೂ, ಶಾಲಾ ಕಾಲೇಜುಗಳಲ್ಲೂ ವಿದ್ಯಾರ್ಥಿಗಳಿಗೆ ಅದನ್ನು ಮನದಟ್ಟಾಗುವ ಹಾಗೆ ಮಾಡುವಂತಹ ಒಂದು ಕೆಲಸವನ್ನು ಮಾಡಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗ್ತದೆ. ಯಾಕಂತ ಹೇಳಿದರೆ ನಾವೀಗ ಹಗಲೊತ್ತು ಕೆಲಸಗಳನ್ನು ಮುಗಿಸ್ತೇವೆ, ರಾತ್ರಿ ಹೊತ್ತು ಹೋಗ್ತೇವೆ, ವಿಶ್ರಾಂತಿ ಪಡೆದುಕೊಳ್ತೇವೆ. ಮುಂದಿನ ದಿನಗಳಲ್ಲಿ ಹಾಗೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಳ್ತೇನೆ. ಯಾಕೆಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ನಾವು ಮನೆಯಿಂದ ಹೊರಗೆ ಬರದ ಪರಿಸ್ಥಿತಿ, ಹಗಲು ಹೊತ್ತು ಬಿಸಿಲನ್ನು ನೋಡಲಿಕ್ಕೆ ಆಗದ ಪರಿಸ್ಥಿತಿ ಆಗ್ತದೆ. ಅಂಥ ಬಿಸಿಲು ಬರ್ತದೆ, ಹೊರಗಡೆ ಬಂದರೆ ಜನ ಸಾಯುವಂಥ ಪರಿಸ್ಥಿತಿ ಉಂಟಾಗಬಾರ್ದಂತ ಹೇಳಿದರೆ ನಾವು ಈ ವರ್ಷದ ಮಳೆಗಾಲದಲ್ಲಿ ಹೆಚ್ಚು ಹೆಚ್ಚು ಗಿಡಗಳನ್ನು ನೆಟ್ಟು ನಮ್ಮ ಪರಿಸರವನ್ನು ನಾವು ರಕ್ಷಣೆ ಮಾಡಿಕೊಳ್ಳುವತ್ತ ನಮ್ಮ ಒಲವನ್ನು ತೋರಿಸಬೇಕು, ರಕ್ಷಣೆ ಮಾಡಿಕೊಳ್ಬೇಕು. ಇಲ್ಲದೆ ಹೋದರೆ ನಾವು ಮುಂದಿನ ದಿನಗಳಲ್ಲಿ ಈ ಪರಿಸರವನ್ನು ನಾವು ನಾವೇ ಹಾಳು ಮಾಡಿದಾಗೆ. ಒಂದು ಏನೋ ಒಂದು ಮರವನ್ನು ನಾವು ಅಪಾಯಕಾರಿ ಮರವನ್ನು ನಾವು ತೆರವುಗೊಳಿಸ್ತೇವೆ. ಆ ಅಪಾಯಕಾರಿ ಮರವನ್ನು ತೆರವುಗೊಳಿಸಿದಾಗ ಆ ಮರದ ಬದಲಿಗೆ ಇನ್ನೆರಡು ಮ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡುವುದು ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಳ್ತೇನೆ. ಹಾಗೆ ಮಾಡಿದರೆ ಮಾತ್ರ ಮುಂದಿನ ದಿನಗಳಲ್ಲಿ ಉತ್ತಮವಾದ ಒಂದು ಗಾಳಿ ನಮಗೆ ಸಿಗುವಲ್ಲಿ ನಾವು ಈ ಒಂದು ಗಿಡ ನೆಟ್ಟು ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳುವಂತಹ ಅಗತ್ಯ ಉಂಟು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ವೀಕ್ಷಕರೇ. ಹಾಗಾಗಿ ಎಲ್ಲರೂ ಕೂಡ ಈ ವರ್ಷದ ಮಳೆಗಾಲದಲ್ಲಿ ಹೆಚ್ಚು ಹೆಚ್ಚು ಗಿಡಗಳನ್ನು ನೆಟ್ಟು ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳುವತ್ತ ಮುಂದಾಗುವ ಅಂತ ಹೇಳ್ತಾ, ಎಲ್ರಿಗೂ ಗಿಡಗಳನ್ನು ನಡ್ಡಿ ನೆಟ್ಟು ಪರಿಸರವನ್ನು ರಕ್ಷಣೆ ಮಾಡಿಕೊಳ್ಳಿ ಅಂತ ಹೇಳ್ತಾ ನಿಮಗೆಲ್ರಿಗೂ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನಮಸ್ತೆ ವೀಕ್ಷಕರೇ.